ನಾನು ಯಾವ ಸರ್ಕಾರನೂ ಕೂಡ ದೂಷಣೆ ಮಾಡಕ್ ಹೋಗಲ್ಲ. ಎಲ್ಲ ಸರ್ಕಾರಗಳು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಪ್ರಯತ್ನ ಅಂತೂ ಮಾಡಿದವೆ. ಈಗ ಈ ಡ್ಯಾಮ್ಗಳೆಲ್ಲ ಆದವು, ಮಲಪ್ರಭಾ, ಘಟಪ್ರಭಾ, ಹೇಮಾವತಿ, ಆಲ್ಮಟ್ಟಿ, ಇವೆಲ್ಲ ಡ್ಯಾಮ್ಗಳು. ಮಿಸ್ಟರ್ ಅಶೋಕ್, ಯಾರ್ ಯಾವ ಕಾಲದಲ್ಲಿ ಆದ್ದು? ಬಿಜೆಪಿ ಕಾಲದಲ್ಲ, ಕಾಂಗ್ರೆಸ್ ಕಾಲದಲ್ಲಿ ಆದದ್ದು ಇವೆಲ್ಲ. ಐವತ್ತು ವರ್ಷದ ಕೊಡುಗೆ ಏನು ಅಂತಂದ್ರೆ ಇವೇ ಕೊಡುಗೆಗಳು.
ಅಲ್ಲ, ನನ್ನ ಹೆಸರು ಹೇಳ್ತೀರಾ? ನಾನು ಎದ್ ನಿಂತ್ರೆ ಬೇಡ, ಹೆಸರು ಹೇಳ್ಬೇಡ, ಹೆಂಗೆ ಹೇಳಿ.
ಇಲ್ಲ, ಬೇಡ ಬೇಡ, ಕೂತ್ಕೊಳ್ಳಿ. ನಿನ್ನ ಹೆಸರು ಹೇಳೋದ್ ಬೇಡವಾ?
ಅಲ್ಲ ಅಲ್ಲ ಅಲ್ಲ
ಏನಪ್ಪ ಸ್ನೇಹಿತ ಅಂತ ಹೇಳ್ತೀವಪ್ಪ, ಬೇಡ ಅಂದ್ರೆ ಬೇಡ.
ಅಲ್ಲ, ಈಗ ನಲವತ್ತೈದು ನಿಮಿಷ ಆಯ್ತು, ಎಲ್ಲ ಊರೆಲ್ಲ ಸುತ್ತ ಸುತ್ತಾಕ್ಸ್ತಾ ಇದ್ದೀರಾ. ಅಲ್ಲಿಂದ ಶುರು ಮಾಡಿದ್ರಿ, ಆ ಮೈಸೂರಿಂದ ಶುರು ಮಾಡಿ ಇಲ್ಲಿಗೆ ಬಂದು ಅಲ್ಲಿಗೆ ಬಂದು ಈಗ ಚರ್ಚೆ ನಡೀತಾ ಇರೋದೇನು, ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ, ಅದನ್ನ ಹೆಂಗ್ ಸರಿಪಡಿಸ್ಬೋದು ಅನ್ನೋದು ಅನ್ನೋದು.
ಯಾಕೆ ತಾರತಮ್ಯ ಆಯ್ತು ಅಂತ ಹೇಳ್ಬೇಕಾ ಬೇಡ?
ನೀವು ಹಳೆ ಮೈಸೂರು ಅದಾಯ್ತು ಇದಾಯ್ತು ಅಂದ್ರೆ ಅವ್ರ ಪಾಪ ಹಳೆ ಮೈಸೂರಿಗೆ ನಮ್ಮ ಗೌಡ್ರಿಗೆ ಮಾತಾಡಕ್ಕೆ ಕೊಡ್ಲಿಲ್ಲ ಅವ್ರು ಯಾರು. ಅವರು ಬಂದಿರೋಂಥದ್ದು ಉತ್ತರ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ, ಕೃಷ್ಣಗೆ ಏನು ಅನ್ಯಾಯ ಆಗಿದೆ ತಾವೇ ಹೇಳಿದ್ದೀರಾ. ಕೃಷ್ಣಗೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಕೊಡ್ತೀನಿ, ಐದು ವರ್ಷದಲ್ಲಿ ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ.
ಸುಳ್ಳು ಸುಳ್ಳು. ಹತ್ ಹತ್ ಸಾವಿರ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ.
ಕೊಡ್ಲೇ ಇಲ್ಲ, ಆಮೇಲೆ ಕೊಡ್ಲೇ ಇಲ್ಲ. ಕೃಷ್ಣೆಯ ಕಣ್ಣೀರು ಅಂದ್ರೆ ಬರೀ ಕೃಷ್ಣ ಕಣ್ಣೀರು ಒರೆಸ್ತಾವ್ರೆ ಹೊರತು ನೀವು ತುಪ್ಪ ತಿಂತಾ ಇದ್ದೀರ.
ಏ ಸ್ವಲ್ಪ ಇರ್ರಿ, ಬರೀ ಅಪ್ಪರ್ ಕೃಷ್ಣಕ್ಕೆ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ.
ಹೇಳ್ತೀನಿ ನಾನು,
ನೀರಾವರಿಗೆ, ನೀರಾವರಿ ಯೋಜನೆಗಳಿಗೆ ಇಲ್ಲಿ ಅಧ್ಯಕ್ಷರಿದ್ದಾರೆ. ನಾನು ಇವರು ಪಾದಯಾತ್ರೆ ಮಾಡಿದ್ದು, ನಮ್ಮ ಕಾರ್ಯ ಪಕ್ಷದ ಎಲ್ಲ ಲೀಡರ್ಗಳು ಕಾರ್ಯಕರ್ತರೆಲ್ಲ ಸೇರಿ ಪಾದಯಾತ್ರೆ ಮಾಡಿದ್ದು.
ಅದಕ್ಕೂ ಕೊಟ್ಟಿಲ್ಲ, ಅದಕ್ಕೂ ಕೊಡ್ಲಿಲ್ಲ.
ಆ ಹೊಸಪೇಟೆಯಿಂದ ಕೂಡಲ್ ಸಂಗಮದವರಿಗೆ ಪಾದಯಾತ್ರೆ ಮಾಡೋದು.
ಹೇಳಿದ್ರಿ. ರಾಯರೆಡ್ಡಿ ಅವರ ಚರ್ಚೆ ಬೇಡ, ಉತ್ತರ ಕೊಡ್ತಾರೆ, ಚರ್ಚೆ ಬೇಡ, ಉತ್ತರ ಕೊಡ್ತಾರೆ.
ಪಾದಯಾತ್ರೆ ಆದಂತ ಕೊನೇ ದಿನ ನಾನು ಭಾಷಣ ಮಾಡಿದ್ದೀನಿ.
ಸಿ ಎಂ ಅವರೇ, ಅಲ್ಲಲ್ಲ, ಒಂದೇ ನಿಮಿಷ, ನಿಮ್ಮ ನಿಮ್ಮ ಅನುಕೂಲ ನೋಡಿ.
ಬೇರೆ ಯಾರು ನಿಮ್ಮ
ನೀವು ಹತ್ತು ಸಾವಿರ
ಅವರು ಅವ್ರ ಪುನಃ
ಆಯ್ತು, ಎಲ್ಲರಿಗೂ ಗೊತ್ತಿದೆ
ಅಲ್ಲಲ್ಲ, ಒಂದ್ ನಿಮಿಷ,
ನಮ್ಗೆ ಹೇಳಲಿಲ್ಲ ಅಂತ.
ಅದನ್ನು ನೀವು ಎಷ್ಟು ಯಾರು ಒಪ್ತಾರೆ ಯಾರು ಒಪ್ತಾರೆ ಅದನ್ನು.
ನಿಮ್ಮ ನಿಮ್ಮ ನಿಮ್ಗಾಗೆ ಹೇಳ್ತಾ ಇದ್ದೇನೆ. ನೀವು ನೀವು ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟರು ಖರ್ಚು ಮಾಡಕ್ಕಾಗಲ್ಲ. Because notification ನ ಮಾಡಿ, ಗವರ್ಮೆಂಟ್ ಆಫ್ ಇಂಡಿಯಾ ನೋಟಿಫಿಕೇಶನ್ ಮಾಡಿಲ್ಲ. ಕೃಷ್ಣ ವಾಟರ್ನ ಖರ್ಚೆಲ್ಲಿಂದ ಮಾಡ್ತಾರೆ? Even today notification, gazette notification ಆಗಲಿಲ್ಲ ನಮ್ಮ ನೀರಿನ ಹಂಚಿಕೆದ್ದು. ಮೋದಿ ಅವ್ರಿಗೆ ಒತ್ತಾಯ ಮಾಡಿ ಹತ್ತಕ್ಕೆ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾರೆ.
You are correct.